ಮಗನ ನಿಂತ್ಕೊಳ್ರಿ, ನಿಂತ್ಕೊಳ್ರಿ ಮಗನ.
ಮಗ ತಡಿ, ನಮ್ ದೋಸ್ತ ಕರೀದ ಹೇಳ್ತಾನ ತಡಿಲ. ತಡಿ, ನಮ್ ದೋಸ್ತ ಕರೀದ ಹೇಳ್ತಾನ ತಡಿಲ.
ಕದಾ ತೆಗಿಲಿ, ಏ ಕದಾ ತೆಗಿಲಿ. ಯಾವ ನೀನ? ಏ ಬಂದು ಸಿಗಲಿ ನನ್ನ ಕೈಯಾಗ. ನಿನ್ನ ದೋಸ್ತ ಅಂತ ಯಾವ ಬರ್ತಾನ ಬರ್ಲಿ ನಿಂದವ ನೋಡ್ಕೊಂಡ ಬಿಡ್ತಾನ ಇಬ್ಬರು ಇವತ್ತ. ಏ ಕದಾ ತೆಗಿಲಿ, ಲೇ ಕದಾ ತೆಗಿಲಿ, ಲೇ ಕದಾ ತೆಗಿಲಿ, ಲೇ ಯಾವ ಮಂಗ್ಯನ ಮಗ ಯಾವ ಕದಾ ತೆಗಿಲಿ.
ನನ್ನ ಹೊಡಿತೇವೆ ಬರ್ತಾನ ತಡಿ, ನಮ್ ದೋಸ್ತ ಹೇಳ್ತಾನ ಮಗನ. ಬಾ ನೀನ್ ಏನ್ ಬೇಡ ಹೇಳ್ತಾನ ತಡಿ, ನನ್ನ ಹೊಡಿತಾನ, ನಾ ಏನ್ ಮಾಡಲ್ಲ ಮಗನ.
ಯಾರ ದೋಸ್ತರು ಕರ್ಕೊಂಬರ್ತೀನಿ ನೋಡ್ತೇನೆ ನಾನು, ಕರ್ಕೊಂಬಾರ್ರಿ ನೋಡೋಣ ಅವ್ರನ್ನ ಒಂದ್ ಕೈ. ಏ ಚಿನ್ನು ಬಂಗಾರು ಕದಾ ತೆಗಿಪ್ಪ, ಅಳಬಾರ್ ತೆಗಿಯಪ್ಪ, ಹೊಡೆಯಲ್ ಬಾರಪ್ಪ, ತೆಗಿ ಬಾ.
ಹೇಳ್ತಾನ ತಡಿಲ್ಲ, ಅವ್ ಬರ್ಲಿ ಹಂಗ ಹೊಡಿತಾನ ಬಾಡ್ಯಾನ್ ಮಗ. ಅವಾಗಿಲ್ಲ ಅಂತ ಹಂಗ್ ಮಾಡ್ತಿ ತಡಿ, ನನ್ನ ನಾ ಏನ್ ಮಾಡೇನ?
ಲೇ ಮಂಗ್ಯನ ಮಗನ ಕದಾ ತೆಗಿಲಿ, ಯಾವನ್ನ ಕರ್ಕೊಂಬರ್ತಾನೆ ನಿಂದಲ್ಲ. ಈಗ ಅವನ್ ನೆನ್ಸಕತ್ತಾನ ಮಗ ಇವ, ಅವನ್ ಯಾರು ಕರ್ಕೊಂಬರ್ತಿ ಕರ್ಕೊಂಬ ಹೋಗ. ಏ ಮಂಗ್ಯನ ಮಗನ ಮದ್ವಿ ಮಾಡ್ಬೇಕ ನಿನಗ?
ಅದು ನೀ ಯಾಕೆ ಮದ್ವೆ ಆಗ್ಬೇಕು? ನೀನ್ ಆಗ್ಬೇಕು, ನಾನು ಆಗ್ಬಾರ್ದು.
ನಾ ಯಾಕೆ ಮದ್ವೆ ಆಗೇನಂದ್ರ ಎಲ್ಲ ಆಸ್ತಿ ಮಾಡಿ ದುಡುದು ಎಲ್ಲ ಮಾಡಿಲ್ಲಿ ನಾನು, ನಿನ್ನಂಗ ತಿಂದು ತೆಗಂಗಿಲ್ಲ ನಾನ. ಕುತ್ಕೊಂಡ್ ಮನ್ಯಾಗ ಮನ್ಯಾಗ ಕೆಲಸ ಇಲ್ಲ ಬಗಸಿಲ್ಲ ನಿನಗ. ಮದ್ವಿ ಅಂತೀವಿ ಮದ್ವಿ ಲಕ್ಷ್ಮಿನ ಬೇಕಂತೀವಿ ಲಕ್ಷ್ಮಿ. ಮೂರ್ ಹೊತ್ತು ತಿಂದ್ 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 ಮಕ್ಕಂಡೇದ್ದು ಮದ್ವಿ ಮಾಡ್ಬೇಕಂತ ದುಡಿಯಂಗಿಲ್ಲ ದುಃಖ ಬಡಿಯಂಗಿಲ್ಲ ಇವ ಮಂಗ್ಯನ ಮಗನ. ಮತ್ ಮದ್ವಿ ಅಂತ ಮದ್ವಿ.
ದೋಸ್ತಗ ಫೋನ್ ಹಚ್ತಾನ ಕಳ್ಳ.
ಏ ಚಿನ್ನು ಬಾಗ್ಲಾ ತೆಗಿ ಅಪ್ಪಾಜಿ, ಬಂಗಾರು ಬಾಗ್ಲಾ ತೆಗಿಪ್ಪ.
ಫೋನ್ ಹಚ್ತಾನ ನಮ್ ದೋಸ್ತಗ, ಅದು ಹಚ್ಚ ಹೋಗ್ಕಂತ ತೊಡು. ಹಲೋ ದೋಸ್ತ, ಇಲ್ಲಿ ಮನೆ ಕಡೆ ಬಾರ್ರಿ. ಅಲ್ಲಿ ಆ ಬಾಡ್ಯನ್ ಮಗ ಬಾರಿ ಹೊಡೆ ಹೊಡ್ದ ನನ್ನ. ಹ್ಞೂ ಇಲ್ಲಿ ಬಾ, ಯಾರ ಆಗ್ಲಿ ಹೇಳ್ತಾನ ಬಾರ್ರಿ. ಅಲ್ಲಿ ಆ ಬಾಡ್ಯನ್ ಮಗಗ್ ಒಂದ್ ಗತಿ ಕಾಣ್ಸಂ ಬಾ. ಹ್ಮ್ ಹ್ಮ್
ದೋಸ್ತ ಯಾವನ್ಲೆ ಅವ ಬಾಡ್ಯಾನ ಮಗ?
ಹೇಳ್ತಂತ ಹೇಳ, ಹೊಡೆದದ್ ಯಾರಂತ.
ಅಲ್ಲಲೇ ದೋಸ್ತ ಇಲ್ಲ, ಪಲ್ಲಲೇ ದೋಸ್ತ ಇಲ್ಲ. ಹೇಳಿ ಇಲ್ಲಿ ಹೇಳಲೆ ಮ್ಯಾಲ ಬಾಡ್ಯಾನ ಮಗ ಯಾವನಿದ್ರು ಅವ್ನು ಇವತ್ತು ಜಬ್ಬೆ ಕೈ ಬಿಡೋಣ. ಏ ಅಲ್ಲನಿಲ್ಲ.
ಹೇಳ್ತಾನ ತಡೀಲಿ, ತೆಗಿಬೇಡಲಿ ಕದನ, ತಡೀಲಿ ಹೇಳ್ತಾನ ತಡಿ, ತೆಗಿಬೇಡ
ಏ ಸುಮ್ಮನೆ ಯಾಕ ಮಾಮಾರಿಲ್ಲ ಮನ್ಯಾಗ?
ತೆಗಿಬೇಡಲಿ ಕದನ.
ಮಾವಾರ
ತಡಿಲೇ, ಹೋಗ್ಬೇಡ ಹಂಗಲ್, ತಡಿಲೇ ಹೇಳ್ತಾನಿ.
ಏ ಇವ್ ಯಾವನ್ಲೇ ಹೆಂಗ್ಸ್ರು ಕುಂತ ಹೊರ ಕುತ್ಕೊಂಡ್ ಹಾಕತಿ ಯಾವನ್ಲೇ ಅವ್ನು ನಿನ್ ಬಾಡ್ಯಾನ ಮಗ ಹೊಡೆದಾನ ಬಾರ್ಲೆ ಇಲ್ಲಿ.
ಬೈಬೇಡ, ತಡಿಲಿ ಹೇಳ್ತಾನಿ.
ಮಾವಾರ ಬಾಡ್ಯಾನ ಮಗನ್ ಇವತ್ತು ಕಡ್ದ ಬಿಡನ್ ಬಂತ್ ಬಾ ಇಬ್ರು ಸೇರ್ಕೊಂಡು.
ಹಂಗಲ್ ತಡಿಲಿ ಹೇಳ್ತಾನ, ತಡಿಲೇ ಹೋಗ್ಬೇಡ
ಸುಮ್ಮ ಬಾರ್ಲೆ ಬಾಡ್ಯಾನ ಮಗ ಯಾವನವನು ಬಾರ್ಲೆ ಬಾರ್ಲೆ ಸುಮ್ಮನ ಬಾರ್ಲೆ ಅವನು ಯಾವನ ಹೆಂಗ್ ಮಾಡ್ತೀಯಲ್ಲ.
ತಡಿಲೇ. ಕುದ್ಗಾರಪ್ಪ
ಹಾ ಏ ಮಾವಾರ ಆರಾಮದಿರಿ?
ಬಾ ಬಾ, ಆರಾಮದನ್ ಬಾ.
ಮಾವಾರ ಯಾಕ ಕದ ಹಾಕಕತ್ತಿರಲ್ಲ ಮರೆಯ?
ಯಾಕೆ ಇಲ್ಲಲಿ ಕಾಮಿ ಹೊರಗೆ ಹೊಕ್ಕವ ಅಂತಂದು ಕದಾಕೇನಿ.
ಯಾವ್ರಿ ಮಾವಾರ ಅವು ಕಾಮಿಗಳು?
ಇದೊಂದು ಕಾಮಿದೆ, ಅದೊಂದು ಕಾಮಿ, ಇದೊಂದು ಕಾಮಿದೆ. ಅದಕ್ಕೆ
ಯಾಕ್ರಿ ಮಾವಾರ ನನ್ನ ಯಾಕೆ ಹೊಡೆದ್ರಿ ನೀವು? ಇವ್ನ ಯಾವನ ಬಾಡ್ಯಾನ ಮಗ ಹೊಡೆದಾನಂತ್ರಿ, ಅದ್ರ ಸಲುವಾಗಿ ಬಂದನ್ರಿ ಮಾವಾರ ನಾನು.
ಮತ್ತು ಬಾಡಿನ ಮಗ ಅಂತೀಯಲ್ಲಲ್ಲಿ, ಇದಾ ಬಾಡ್ಯನ ಮಗನ್ ನಾನ ಹೊಡೆದಲ್ಲಿ.
ನನ್ನ.
ಅಲ್ಲ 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 ಮಗನ, ನಿಮ್ಮ ಅಪ್ಪ ಜಬ್ಬ್ಯಾನ ನಿನ್ನ ನನಗೆ ಬಾಡ್ಯಾನ ಮಗ ಹೊಡೆದಾನಂತ ಕರ್ಕೊಂಬಂದು ನೀ ತಿನ್ನೋದಲ್ದ ನನಗೆ ತಿನ್ನಿಸ್ತೀಯ ಮಗನ.
ಏ ಬಾಡ್ಯನ ಮಗನ, ನನ್ನ ಮಗನ ನಾ ಹೊಡೆದ ನಿಂದೇನೇ ನಡುವ ಗಡ್ಡಿ ನನ್ನ ಮಂತ್ಯಾನ ನಂದ, ನೀ ಅಲ್ಲಿ ಅದನ್ನ ಕಿಸಿತಿ ತಗೊಂಬಂದ ದೋಸ್ತ ಅಂತೀವ ದೋಸ್ತ. ನಾನಲ್ಲಿ ಬಾಡ್ಯನ ಮಗ ಅವ್ನು ಹೊಡೆದವ, ನಾನಲ್ಲಿ ಬಾಡ್ಯನ ಮಗ ಅವ್ನು ಹೊಡೆದವನ ನಾನು, ನೀನು ನೀನು ಹೊಡೆದವನು ನಾನಲ್ಲಿ.
ಮಾವ ನಾನು ನೀವು ಹೊಡೆದಿ ಅಂತ ಬಂದಿಲ್ಲು, ಈ ಬಾಡ್ಯಾನ ಮಗ ಯಾವನ ಬಾಡ್ಯಾನ ಮಗ ಹೊಡೆದಾನಂತ ಹಂಗಾಗಿ ಬಂದೆ ಮಾವ.
ಮತ್ತು ಬಾಡ್ಯನ ಮಗ ಅಂತೀಯ,
ನೀನಲ್ಲ ಮಾವ.
ಮತ್ತೆ ಯಾರಿಗೆ
ಏ ಮಗನ ನಿನ್ನಿಂತ್ರ ಹೊಡ್ತತಿನ ಯೋಗ ಬಂದತಿಲ್ಲ ನನಗೆ, ನಿನಗೆ ಮಾಡ್ತಂತಡಿ ಹೊರಗೆ ಅಯ್ಯೋ ಬರ್ಬರಿ ಬಿಡ್ಸಿಲ್ಲ ಮಗನ ನೀನು.
ಬಾಡ್ಯನ ಮಗನ ಕರ್ಕೊಂಬಂದಿ ದೋಸ್ತನ್ನ?
ಏ ಯಪ್ಪ, ನಾ ಅವ್ನಿಗೆ ಏನು ಹೇಳಾಕ ಬಿಡ್ಲಿಲ್ಲ ಯಪ್ಪ. ಕರ್ಕೊಂಬಂದ್ ಬಾಡ್ಯಾನ್ ಮಗ ಅಂದದ್ದು ಇದ ಬಾಡ್ಯಾನ್ ಮೌಲೇ ಬಾಡೆ ಮಗನ ಅಂತ ಕೇಳಲಿಲ್ಲ ಅವ.
ಮತ್ತೆ ಬಾಡ್ಯನ ಮಗ ಅಂತ ಎಲ್ಲಿ
ಲೇ ನಿಂಗೆ ಹೇಳಿಲ್ಲ, ಹೇಳ ಮಟ್ಟ ಪುರ್ಸತ್ತಿ ಬಿಡ್ಲಿಲ್ಲ.
ಮತ್ತ ಏ ಬಾಡ್ಯನ ಮಗನ, ನೀನ ಒಂದು ದೋಸ್ತ, ನೀನು ಹಾಳು ಮಾಡಕ್ ಬಂದಿರಿ.